los Angeles ನಗರದಲ್ಲಿ ನಿರ್ವಾಸಿತರ ವಿರುದ್ಧದ ಕ್ರಮಗಳು ಹೊಸ ಆತಂಕದ ಸಂಕೇತವಾಗಿ ಬದಲಾಗಿದೆ. ಅಧ್ಯಕ್ಷ ಡೊನಾಲ್ಡ್ trump ಅವರು ನ್ಯಾಷನಲ್ ಗಾರ್ಡ್ ಸೇನೆಗಳನ್ನು ಸ್ಥಳಕ್ಕೆ ಕಳಿಸಿದ್ದು, ಜನ ಆಕ್ರೋಶದಿಂದ ಬೀದಿಗೆ ಇಳಿದಿದ್ದಾರೆ. ಕಾರುಗಳಿಗೆ ಬೆಂಕಿ ಹಚ್ಚುವುದು, ಮುಖ್ಯ ರಸ್ತೆಗಳು ತಡೆಹಿಡಿಯುವುದು, ಅಂಗಡಿಗಳ ಮೇಲೆ ದಾಳಿ ನಡೆಸುವುದು ಮುಂತಾದ ಹಿಂಸಾತ್ಮಕ ಘಟನೆಗಳು ಸಂಭವಿಸುತ್ತಿವೆ. ಐಸಿಇ ಇಲಾಖೆ ನಡೆಸಿದ ದಾಳಿಗಳ ವಿರುದ್ಧವಾಗಿ ಆರಂಭವಾದ ಈ ಪ್ರತಿಭಟನೆಗಳು ಮೂರನೇ ದಿನಕ್ಕೂ ಮುಂದುವರಿದಿವೆ. ಹಾರ್ಡ್ವೇರ್ ಅಂಗಡಿಗಳ ಬಳಿ ನಡೆದ ದಾಳಿಗಳು ಪ್ರಚಂಡ ಕೋಪಕ್ಕೆ ಕಾರಣವಾಯಿತು ಎಂಬುದು ಸ್ಥಳೀಯರ ವಾದ. ಇದರ ಬೆನ್ನಲ್ಲೇ trump ಅವರ ಬ್ರಿಂಗ್ ಇನ್ the troops ಆದೇಶಕ್ಕೆ ತೀವ್ರ ವಿರೋಧ ವ್ಯಕ್ತವಾಗಿದೆ. ಕ್ಯಾಲಿಫೋರ್ನಿಯಾದ ರಾಜ್ಯಪಾಲ ಗ್ಯಾವಿನ್ ನ್ಯೂಸಮ್ ಅವರು trump ಅವರ ಕ್ರಮವನ್ನು ಅಸಂವಿಧಾನಿಕವೆಂದು ವರ್ಣಿಸಿ ಕೇಂದ್ರದ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದ್ದಾರೆ. ಪ್ರತಿಭಟನಾ ಸ್ಥಳಗಳಲ್ಲಿ ಅನಿಲದ ಶೆಲ್ಗಳು ಹಾರಿಸುತ್ತಿದ್ದು, los Angeles ಪೊಲೀಸ್ ಇಲಾಖೆ ಅನ್ಲಾಫುಲ್ ಅಸೆಂಬ್ಲಿ ಎಂದು ಘೋಷಿಸಿದೆ. trump ಆಡಳಿತ ಮಾಸ್ಕ್ ಧರಿಸುವುದನ್ನು ನಿಷೇಧಿಸಿರುವುದು ಮತ್ತೊಂದು ವಿವಾದದ ಕೇಂದ್ರೀಯ ಬಿಂದು. ಹಲವರು ಇದನ್ನು ಪ್ರತಿಭಟಕರನ್ನು ಗುರುತಿಸಿ ಬಂಧಿಸಲು ತೆಗೆದುಕೊಳ್ಳುತ್ತಿರುವ ರಾಜಕೀಯ ತಂತ್ರವೆಂದು ಕರೆದಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಈ ಬೆಳವಣಿಗೆಗೆ ತೀವ್ರ ಪ್ರತಿಕ್ರಿಯೆಗಳು ವ್ಯಕ್ತವಾಗುತ್ತಿವೆ. ಮುಂದಿನ ದಿನಗಳಲ್ಲಿ ಈ ಘರ್ಷಣೆ ಹೇಗೆ ಮುಕ್ತಾಯವಾಗುತ್ತದೆ ಎಂಬುದು ಅಮೆರಿಕದ ಜನತೆಗೆ ಮಾತ್ರವಲ್ಲ, ಜಾಗತಿಕ ಮಟ್ಟದ ಗಮನ ಸೆಳೆಯುತ್ತಿದೆ. ನ್ಯಾಟೋನ ಹೊಸ ನೇತೃತ್ವದಲ್ಲಿ ಬಲವರ್ಧನೆಗೆ ನೂತನ ಮಾರ್ಗರೇಖೆಗಳು ರೂಪವಾಗುತ್ತಿವೆ. ನ್ಯಾಟೋ ಹೊಸ ಪ್ರಧಾನ ಕಾರ್ಯದರ್ಶಿ ಮಾರ್ಕ್ ರುಟ್ಟೆ ಅವರು ಲಂಡನ್ನಲ್ಲಿ ಮಾತನಾಡುತ್ತಾ, ಅಲಯನ್ಸ್ಗಳ ಏರ್ ಮತ್ತು ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಗಳ ಬಲವರ್ಧನೆಗೆ ನಾನ್ನೂರ ಪರ್ಸೆಂಟ್ ಹೆಚ್ಚಳ ಅಗತ್ಯವಿದೆ ಎಂದು ಹೇಳಿದ್ದಾರೆ. ಇದು ರಷ್ಯಾದ ಬೆಳವಣಿಗೆಗಳಿಗೆ ತಕ್ಕಂತೆ ತ್ವರಿತ ತಂತ್ರಜ್ಞಾನ ಬದಲಾವಣೆಯ ಅಗತ್ಯವಿದೆ ಎಂಬುದನ್ನು ತೋರಿಸುತ್ತದೆ. ಅವರು ಬಲವಾಗಿ ಹೇಳಿದ್ದೇನೆಂದರೆ, ಇದೀಗ ಹೂಡಿಕೆ ಮಾಡಿರಿ ಇಲ್ಲವೇ ಭವಿಷ್ಯದಲ್ಲಿ ರಷ್ಯನ್ ಭಾಷೆ ಕಲಿಯಿರಿ ಎಂಬ ಮಾತುಗಳು ಅತಿಯಾಗಿ ವೈರಲ್ ಆಗಿವೆ. ಈ ಘೋಷಣೆಯ ಬೆನ್ನಲ್ಲೇ ರಷ್ಯಾದ ಕ್ರೆಮ್ಲಿನ್ ಆರೋಪಿಸಿದೆ, ಈ ಹೊಸ ಯೋಜನೆ ಯುರೋಪ್ನ ಜನರಿಗೆ ಭಾರೀ ವೆಚ್ಚ ಹಾಗೂ ಯುದ್ಧ ಭೀತಿಯನ್ನು ತಂದಿಡುತ್ತದೆ. ಆದರೆ ನ್ಯಾಟೋ ದೃಷ್ಟಿಯಲ್ಲಿ ಇದು ನೈತಿಕವಾಗಿ ಹಾಗೂ ಭದ್ರತೆಯ ದೃಷ್ಟಿಯಿಂದ ಅಗತ್ಯವಿದೆ ಎಂದು ಸ್ಪಷ್ಟಪಡಿಸಲಾಗಿದೆ. ನ್ಯಾಟೋನ ಈ ತೀರ್ಮಾನವು ಐತಿಹಾಸಿಕವಾಗಿದ್ದು, ಎರಡನೇ ಮಹಾಯುದ್ಧದ ನಂತರದ ಅತಿದೊಡ್ಡ ಸೇನಾ ಸಿದ್ಧತೆ ಎಂದೇ ಗುರುತಿಸಲಾಗುತ್ತಿದೆ. ಇದೀಗ ಮುಂದಿನ ದಿನಗಳಲ್ಲಿ ನ್ಯಾಟೋ ಸದಸ್ಯ ರಾಷ್ಟ್ರಗಳೆಲ್ಲ ತಮ್ಮ ಸೇನಾ ಬಜೆಟ್ ಹೆಚ್ಚಿಸುವ ನಿರ್ಧಾರವನ್ನು ಕೈಗೆತ್ತಿಕೊಳ್ಳಬೇಕಿದೆ. ಚೀನಾದ ಆಧುನಿಕ ತಂತ್ರಜ್ಞಾನದ ಐದನೇ ತಲೆಮಾರಿನ ಜೆ ಮೂವತ್ತೈದು ಎ ಸ್ಟೆಲ್ತ್ ಫೈಟರ್ ಜೆಟ್ಗಳನ್ನು ಪಾಕಿಸ್ತಾನ ಖರೀದಿಸಲು ಮುಂದಾಗಿದೆ. ಮೊದಲ ಹಂತದಲ್ಲಿ ಸುಮಾರು ನಲವತ್ತು ಯುದ್ಧ ವಿಮಾನಗಳು ಪಾಕಿಸ್ತಾನ ವಾಯುಪಡೆ ಸೇರ್ಪಡೆಯಾಗಲಿವೆ ಎಂಬುದು ಅಧಿಕೃತ ವರದಿ. ಈ ವಿಮಾನಗಳೊಂದಿಗೆ ನಾನ್ನೂರ ಕಿಲೋಮೀಟರ್ ವ್ಯಾಪ್ತಿಯ ಪಿಎಲ್ ಹದಿನೇಳು ಕ್ಷಿಪಣಿಗಳು ಕೂಡ ಸೇರಿವೆ. ಭಾರತದ ಉನ್ನತ ಭದ್ರತಾ ಇಲಾಖೆ ಇದನ್ನು ಗಂಭೀರವಾಗಿ ಪರಿಗಣಿಸಿದ್ದು, ರಕ್ಷಣಾ ತಂತ್ರಗಳನ್ನು ಮರುಪರಿಶೀಲನೆ ಮಾಡುತ್ತಿದೆ. ಹೆಚ್ಚಾಗಿ ಆಶ್ಚರ್ಯಪಡುವ ಸಂಗತಿಯೇನೆಂದರೆ, ಪಾಕಿಸ್ತಾನ ಈ ಯುದ್ಧ ವಿಮಾನಗಳನ್ನು ಐವತ್ತು ಪರ್ಸೆಂಟ್ ರಿಯಾಯಿತಿಯ ದರದಲ್ಲಿ ಖರೀದಿಸುತ್ತಿದೆ ಎಂಬುದು ಗಮನಾರ್ಹ ವಿಷಯ.
ಈ ಕಾರಣದಿಂದ ಚೀನಾದ ಆಂತರಿಕವಾಗಿ ಆಕ್ರೋಶ ಎದ್ದಿದ್ದು, ಪಾಕಿಸ್ತಾನಕ್ಕೆ ಉಚಿತ ರಕ್ಷಣಾ ಸಹಾಯ ಯಾಕೆ ಎಂಬ ಪ್ರಶ್ನೆಗಳು ಆನ್ಲೈನ್ನಲ್ಲಿ ಹರಿದಾಡುತ್ತಿವೆ. ಈ ಒಪ್ಪಂದದಿಂದಾಗಿ ಚೀನಾದ ರಕ್ಷಣಾ ಕಂಪನಿಗಳ ಷೇರುಗಳ ಮೌಲ್ಯವು ಭಾರಿ ಏರಿಕೆಯಾಗಿದ್ದು, ಅವಿಕ್ ಶಿನ್ಯಾಂಗ್ ಏರ್ಕ್ರಾಫ್ಟ್ ಹಾಗೂ ಏರೋಸ್ಪೇಸ್ ನಾನ್ಹೂ ಎಲೆಕ್ಟ್ರಾನಿಕ್ಸ್ ಕಂಪನಿಗಳು ಬಂಪರ್ ಲಾಭ ದಾಖಲಿಸುತ್ತಿವೆ. ಇದಕ್ಕೊಂದು ಹೆಜ್ಜೆ ಮುಂದೆ ಗಿಲ್ಗಿಟ್ ಬಾಲ್ಟಿಸ್ತಾನ್ನಲ್ಲಿ ಪಾಕಿಸ್ತಾನಿ ಪೈಲಟ್ಗಳಿಗೆ ಜೆ ಮೂವತ್ತೈದು ಯುದ್ಧ ವಿಮಾನಗಳ ತಂತ್ರಜ್ಞಾನ ತರಬೇತಿ ನೀಡಲಾಗುತ್ತಿದೆ ಎಂಬ ಮಾಹಿತಿ ಕೂಡ ಲಭ್ಯವಾಗಿದೆ. ಈ ಭಾಗವು ಭಾರತಕ್ಕೆ ಭೌಗೋಳಿಕವಾಗಿ ಅತಿಸಂವೇದನಾಶೀಲವಾಗಿದೆ. ಇದೆಲ್ಲದರ ನಡುವೆ ಭಾರತದ ಆಮ್ಕಾ ಯೋಜನೆ ಇನ್ನೂ ಅಭಿವೃದ್ಧಿ ಹಂತದಲ್ಲಿದೆ. ತಜ್ಞರ ಅಭಿಪ್ರಾಯದಲ್ಲಿ ಆಮ್ಕಾ ಯುದ್ಧ ವಿಮಾನಗಳು ಭಾರತೀಯ ವಾಯುಪಡೆಯಲ್ಲಿಗೆ ಬರಲು ಇನ್ನೂ ಅಂದಾಜು ಎಂಟರಿಂದ ಹತ್ತು ವರ್ಷಗಳ ಕಾಲ ಬೇಕಾದೀತು. ಈಗಿರುವ ಪರಿಸ್ಥಿತಿಯಲ್ಲಿ ಪಾಕಿಸ್ತಾನ ತನ್ನ ವಾಯುಪಡೆಯ ಶಕ್ತಿಯನ್ನು ತೀವ್ರವಾಗಿ ಹೆಚ್ಚಿಸುತ್ತಿರುವುದು ಸ್ಪಷ್ಟ ಮಾಹಿತಿ. ಇದಕ್ಕೆ ಭಾರತ ಸಜ್ಜಾಗಬೇಕಾದ ಸಮಯ ಬಂದಿದೆ. ರಷ್ಯಾ ಮತ್ತೊಮ್ಮೆ ಯುಕ್ರೇನ್ ಮೇಲೆ ಭಾರೀ ದಾಳಿ ನಡೆಸಿದ್ದು, ಇದು ಈ ಯುದ್ಧ ಆರಂಭವಾದ ನಂತರದ ಅತ್ಯಂತ ದೊಡ್ಡ ಆಕ್ರಮಣವೆಂದು ಅಂತಾರಾಷ್ಟ್ರೀಯ ಮಾಧ್ಯಮಗಳು ವರದಿ ಮಾಡಿವೆ. ಈ ದಾಳಿಯಲ್ಲಿ ರಷ್ಯಾ ಒಟ್ಟು ನಾನ್ನೂರ ಎಪ್ಪತ್ತೊಂಬತ್ತು ಡ್ರೋನ್ಗಳು ಮತ್ತು ಇಪ್ಪತ್ತು ಕ್ಷಿಪಣಿಗಳನ್ನು ಬಳಸಿದ್ದು, ಯುಕ್ರೇನ್ನ ವಿವಿಧ ಭಾಗಗಳಲ್ಲಿ ಸ್ಫೋಟಗಳು ಸಂಭವಿಸಿವೆ. ಖಾರ್ಕಿವ್, ಕಿಯೆವ್, ಲ್ವೀವ್, ಡ್ನಿಪ್ರೋ ಸೇರಿದಂತೆ ಪ್ರಮುಖ ನಗರಗಳು ಗುರಿಯಾಗಿವೆ. ಯುಕ್ರೇನ್ ಅಧ್ಯಕ್ಷ ವೋಲೋಡಿಮಿರ್ ಜೆಲೆನ್ಸ್ಕಿ ಈ ದಾಳಿಯನ್ನು ಖಂಡಿಸಿ, ರಷ್ಯಾ ಜೀವನವನ್ನೇ ನಾಶ ಮಾಡಲು ಮುಂದಾಗಿದೆ, ನಾವು ಹೋರಾಟ ನಿಲ್ಲಿಸದೆ ಮುಂದುವರಿಸುತ್ತೇವೆ ಎಂದು ಹೇಳಿದ್ದಾರೆ. ಪೋಲ್ಯಾಂಡ್ ಗಡಿಯ ಬಳಿಯಲ್ಲೂ ಸ್ಫೋಟಗಳ ಶಬ್ದ ಕೇಳಿಬಂದ ಹಿನ್ನೆಲೆಯಲ್ಲಿ ಪೋಲ್ಯಾಂಡ್ ತನ್ನ ಯುದ್ಧ ವಿಮಾನಗಳನ್ನು ಗಗನಕ್ಕೆ ಹಾರಿಸಿದೆ. ಹದ್ದಿನ ಕಣ್ಣಿನಂತೆ ಗಗನ ನಿಗಾವಹಿಸಿಕೊಂಡಿದೆ. ರಷ್ಯಾದ ಸೇನೆ ಭೂಭಾಗದಲ್ಲಿ ಕೂಡ ಮುನ್ನಡೆ ಸಾಧಿಸಿದ್ದು, ಡೊನೆಟ್ಸ್ಕ್ ಪ್ರದೇಶದಿಂದ ಡ್ನಿಪ್ರೊಪೆಟ್ರೋವ್ಸ್ಕ್ ಕಡೆಗೆ ಸೇನೆ ಪ್ರವೇಶಿಸಿದೆ. ಈ ಪ್ರದೇಶಗಳು ಈಗ ಸಂವೇದನಾಶೀಲ ಭಾಗಗಳಾಗಿ ಪರಿಗಣಿಸಲ್ಪಟ್ಟಿವೆ. ಇಡೀ ಯುರೋಪ್ ಮತ್ತು ನ್ಯಾಟೋ ರಾಷ್ಟ್ರಗಳು ಈ ಬೆಳವಣಿಗೆಯನ್ನು ಗಂಭೀರವಾಗಿ ಗಮನಿಸುತ್ತಿದ್ದು, ಮುಂದಿನ ದಿನಗಳಲ್ಲಿ ಯುದ್ಧ ಇನ್ನಷ್ಟು ವಿಸ್ತಾರಗೊಳ್ಳಬಹುದೆಂಬ ಆತಂಕವಿದೆ. ಪ್ಯಾಲೆಸ್ಟೈನ್ಗೆ ಮಾನವೀಯ ಸಹಾಯವನ್ನು ಕೊಂಡೊಯ್ಯುತ್ತಿದ್ದ ಮ್ಯಾಡ್ಲಿನ್ ಎಂಬ ಹಡಗಿನ ಮೇಲೆ ಇಸ್ರೇಲ್ ನೌಕಾಸೇನೆ ಕ್ರಮ ಕೈಗೊಂಡಿದೆ. ಈ ಹಡಗಿನಲ್ಲಿ ಪರಿಸರ ಚಳವಳಿಯ ಮುಖಂಡೆ ಗ್ರೇಟಾ ಥನ್ಬರ್ಗ್ ಹಾಗೂ ಇನ್ನೂ ಹನ್ನೊಂದು ಮಂದಿ ಕಾರ್ಯಕರ್ತರು ಇದ್ದರು. ಗಾಜಾದ ಲಾಕ್ಡೌನ್ ಮತ್ತು ಮರಣ ಮುಗಿದ ಪರಿಸ್ಥಿತಿಯನ್ನು ಖಂಡಿಸಿ ಈ ಹಡಗಿನ ಪ್ರಯಾಣವು ತೀವ್ರ ರಾಜಕೀಯ ಸಂದೇಶವನ್ನು ಹೊಂದಿತ್ತು. ಇಸ್ರೇಲ್ ಸೇನೆ ಹಡಗನ್ನು ಮಧ್ಯ ಸಮುದ್ರದಲ್ಲಿ ತಡೆದು ಅದನ್ನು ಅಷ್ಟೋಡ್ ಬಂದರಿಗೆ ಎಳೆದೊಯ್ದಿದೆ. ಈ ವೇಳೆ ಗ್ರೇಟಾ ಥನ್ಬರ್ಗ್ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಪ್ರಕಟಿಸಿ ನನ್ನನ್ನು ಅಪಹರಿಸಲಾಗಿದೆ ಎಂದು ಗಂಭೀರ ಆರೋಪ ಮಾಡಿದ್ದಾರೆ. ಇದಕ್ಕೆ ಪ್ರತಿಯಾಗಿ ಇಸ್ರೇಲ್ ಸರ್ಕಾರ ಸ್ಪಷ್ಟಪಡಿಸಿದ್ದು, ಎಲ್ಲಾ ಕಾರ್ಯಕರ್ತರು ಸುರಕ್ಷಿತವಾಗಿದ್ದು ಅವರ ತಾಯ್ನಾಡಿಗೆ ಹಿಂತಿರುಗಿಸಲು ಸಿದ್ಧತೆ ನಡೆಯುತ್ತಿದೆ ಎಂದು ಸ್ಪಷ್ಟಪಡಿಸಿದ್ದು, ಇನ್ನು ಕೆಲವು ವರದಿಗಳ ಪ್ರಕಾರ ಈ ಕಾರ್ಯಕರ್ತರಿಗೆ ಇಸ್ರೇಲ್ ಸರ್ಕಾರ ಅಕ್ಟೋಬರ್ ಏಳರ ಹಮಾಸ್ ದಾಳಿಗಳ ದೃಶ್ಯವನ್ನು ತೋರಿಸಲು ಆಯೋಜಿಸಿದೆ ಎಂದು ಹೇಳಲಾಗುತ್ತಿದೆ. ಈ ಘಟನೆಯನ್ನು ಅನೇಕ ರಾಷ್ಟ್ರಗಳು, ಮಾನವ ಹಕ್ಕು ಸಂಸ್ಥೆಗಳು ಟೀಕಿಸಿವೆ. ಭಾರತ ಸೇರಿದಂತೆ ಹಲವು ದೇಶಗಳಲ್ಲಿ ಈ ಬಗ್ಗೆ ಭಿನ್ನಾಭಿಪ್ರಾಯಗಳು ವ್ಯಕ್ತವಾಗಿವೆ. ಪಶ್ಚಿಮ ಏಷ್ಯಾದ ಉದ್ವಿಗ್ನ ಪರಿಸ್ಥಿತಿಯಲ್ಲಿ ಈ ಹಡಗಿನ ಪ್ರಯಾಣ ಹೊಸ ಚರ್ಚೆಗೆ ದಾರಿ ಮಾಡಿಕೊಟ್ಟಿದೆ. ಈ ಸಹಾಯಾತ್ರೆಯು ಗಾಜಾದ ಜನರಿಗೆ ತೊಂದರೆಯ ನಡುವೆಯೂ ಹೃತ್ಪೂರ್ವಕ ಬೆಂಬಲವೆಂದು ಪರಿಗಣಿಸಲಾಗಿದೆ. ಕೆಲವರು ಇದನ್ನು ಹೆಮ್ಮೆಯ ತ್ಯಾಗವೆಂದು ಹೊಗಳಿದರೆ, ಇತರರು ಇದನ್ನು ರಾಜಕೀಯ ಪ್ರಚಾರವೆಂದು ಟೀಕಿಸಿದ್ದಾರೆ.
ಮುಂದಿನ ವಿಡಿಯೋದಲ್ಲಿ ಪುನಃ ಭೇಟಿ ಮಾಡೋಣ. ನಮಸ್ಕಾರ.